Hold on. Okay, ಬಂದ್ರಾ?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಿಮ್ಮಲ್ಲಿ ಎಷ್ಟು ಜನಕ್ಕೆ ಎಮ್ ಟಿ ಒನ್ ಫೈವ್ ನಲ್ಲಿ ಎಷ್ಟು ವೇರಿಯಂಟ್ ಇದೆ ಅನ್ನೋದು ಗೊತ್ತಿದೆಯಾ? ಗೊತ್ತಿದ್ರು ಎಷ್ಟು ಇದೆ ಅನ್ನೋದು ಕನ್ಫ್ಯೂಷನ್ಸ್ ಇದೆಯಾ? ಸೊ ಹಾಗಾದ್ರೆ ಈ ವಿಡಿಯೋ ಒಳಗಡೆ ಎಮ್ ಟಿ ಒನ್ ಫೈವ್ ಒಳಗಡೆ ಎಷ್ಟು ವೇರಿಯಂಟ್ ಅದಾವು, ಏನೇನು ಫ್ಯೂಚರ್ಸ್ ಅದಾವು, ಎಷ್ಟು ಕಲರ್ ಆಪ್ಷನ್ಸ್ ಅನ್ನು ಕೊಟ್ಟರು ಅನ್ನೋದನ್ನ ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. So basically M T one five ಒಳಗಡೆ ಮೇಜರ್ ಆಗಿ ಮೂರು ವೇರಿಯಂಟ್ಗಳಿದೆ. Standard variant, deluxe variant, Moto G P ಅಂತ ಈ ತರ ಮೂರು ವೇರಿಯಂಟ್ ಅದಾವು. ಸೊ ಈ ಮೂರು ವೇರಿಯಂಟ್ ಒಳಗಡೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತಹ ಇಂಜಿನ್ ಒಳಗಡೆ, ಡಿಸೈನ್ ಒಳಗಡೆ, ಟಾಪ್ ಸ್ಪೀಡ್, ಟೈರ್ಸ್ ಯಾವುದೇ ರೀತಿ ಚೇಂಜಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಏನೇನು ಫೀಚರ್ಸ್ ಸೇಮ್ ಬರ್ತಾವ ಅನ್ನೋದನ್ನ ಸ್ಕ್ರೀನ್ ಮ್ಯಾಗ ಒಂದ್ಸಲ ಡಿಸ್ಪ್ಲೇ ಮಾಡ್ತೀನಿ. ಈ ಬೈಕ್ ಒಳಗಡೆ ನಿಮ್ಗೆ ಒಂದು ನೂರ ಐವತ್ತು C C liquid cooled V V A technology ಇರುವಂತಹ ಇಂಜನ್ ನಿಮ್ಗೆ ಎಲ್ಲಾ ವೇರಿಯಂಟ್ ಒಳಗೂ ನೋಡ್ಲಿಕ್ಕೆ ಸಿಗತೈತಿ. ಈ ಇಂಜಿನ್ ಒಳಗಡೆ ನಿಮ್ಗೆ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇರ್ತೈತಿ. ನೂರ ಮೂವತ್ತರಿಂದ ನೂರ ನಲವತ್ತು ಟಾಪ್ ಸ್ಪೀಡ್ ಹೋಗ್ಬೋದು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೈಲೇಜ್. ಸೊ ನಲವತ್ತೆಂಟರಿಂದ ಐವತ್ತು ಮೈಲೇಜ್ ಬರ್ತೈತಿ ಎಲ್ಲಾ ಬೈಕ್ ಒಳಗಡೆ. ನಿಮ್ಗೆ ಈ ಎಲ್ಲಾ ವೇರಿಯಂಟ್ ಒಳಗಡೆ ನಿಮ್ಗೆ dual channel A B S, tubeless tyres ಬರ್ತಾವೆ. ಸೊ ಇದು ಎಲ್ಲಾ ಫೀಚರ್ಸ್ ಸೇಮ್ ಇರ್ತೈತಿ. ಬಟ್ ಇದನ್ನ ಬಿಟ್ಟು ಏನು ಫೀಚರ್ಸ್ ಚೇಂಜ್ ಐತೆ ಅನ್ನೋದನ್ನ ನೋಡೋದಾದ್ರೆ, ಸ್ಟ್ಯಾಂಡರ್ಡ್ ವೇರಿಯಂಟ್ ನಿಮ್ಗೆ ಎರಡು ಲಕ್ಷ ಏಳು ಸಾವಿರ ರೂಪಾಯಿ ಬರ್ತೈತಿ. ಆ ವೇರಿಯಂಟ್ ಒಳಗಡೆ ನಿಮ್ಗೆ ಎರಡು ಕಲರ್ ಆಪ್ಷನ್ಸ್ ಬರ್ತಾವು, metallic black, dark matte blue ಅಂತಂದು ಹೇಳಿ. ಈ ವೇರಿಯಂಟ್ನಾಗ ನಿಮ್ಗೆ ಬರೀ ಈ ಎರಡು ಕಲರ್ ಆಪ್ಷನ್ಸ್ ಅಷ್ಟೇ ಅವೈಲೇಬಲ್ ಅದಾವು. ಇದನ್ನ ಬಿಟ್ಟರೆ ಬೇರೆ ಕಲರ್ ಆಪ್ಷನ್ಸ್ ಬರೋದಿಲ್ಲ ನಿಮ್ಗೆ. ಈ ಬೈಕ್ ಒಳಗಡೆ ನಿಮ್ಗೆ ಡಿಜಿಟಲ್ ಮೀಟರ್ ಬರ್ತೈತಿ, but call, S M S, Bluetooth connectivity ಸಿಗೋದಿಲ್ಲ. ಪ್ಲಸ್ ಟರ್ನ್ ಇಂಡಿಕೇಟರ್ ಸಿಗ್ನಲ್ಸ್ ಏನದಾವಲ್ಲ ಅವು ಹೆಲೋಜನ್ ಬಲ್ಬ್ ಬರ್ತವು, ಎಲ್ ಇ ಡಿ ಬಲ್ಬ್ ಬರೋದಿಲ್ಲ. ಸ್ಟ್ಯಾಂಡರ್ಡ್ ವೇರಿಯಂಟ್ ಡಿಲಕ್ಸ್ ವೇರಿಯಂಟ್ಗಿನ್ನ ಮೂರು ಸಾವಿರ ರೂಪಾಯಿ ಕಡಿಮೆ ಐತಿ. ಡಿಲಕ್ಸ್ ವೇರಿಯಂಟ್ ನಿಮ್ಗೆ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಐತಿ. ಬೇಸ್ ವೇರಿಯಂಟಿನ ಡಿಲಕ್ಸ್ ವೇರಿಯಂಟ್ ಮೂರು ಸಾವಿರ ರೂಪಾಯಿ ಜಾಸ್ತಿ ಐತಿ. ಜಾಸ್ತಿ ಇರ್ಲಿಕ್ಕೆ ಕಾರಣ ಡಿಜಿಟಲ್ ಮೀಟರ್ ಬರ್ತೈತಿ, plus call, S M S alert, Bluetooth connectivity ಸಿಗ್ತೈತಿ. ಅದ್ರ ಜೊತೆ turn indicators, L E D bulb ಬರ್ತವು. ಅದ್ರ ಜೊತೆ ಸ್ಟ್ಯಾಂಡರ್ಡ್ ವೇರಿಯಂಟ್ನಾಗ ಏನ್ ಕಲರ್ ಆಪ್ಷನ್ಸ್ ಇದ್ವಲ್ಲ, ಅದನ್ನ ಬಿಟ್ಟು ಎಕ್ಸ್ಟ್ರಾ ಐದು ಕಲರ್, ಆ ಕಲರ್ ಆಪ್ಷನ್ಸ್ ಈ ಡಿಲಕ್ಸ್ ವೇರಿಯಂಟ್ ಒಳಗೆ ನಿಮ್ಗೆ ಸಿಗೋದಿಲ್ಲ. ಅದನ್ನ ಬಿಟ್ಟು ಐದು ಕಲರ್ ಆಪ್ಷನ್ಸ್ ಅದಾವು. ಅವ್ಯಾವ ಕಲರ್ ಅಪ್ಪ ಅಂತ ಹೇಳಿದ್ರೆ Cyan Storm Deluxe, Icy Blue Vermilion, metallic black, racing blue, cyber green blue ಅಂತ ಹೇಳಿ ಈ ತರ ಐದು ಕಲರ್ ಆಪ್ಷನ್ಸ್ ನಿಮ್ಗೆ ಈ ವೇರಿಯಂಟ್ ಒಳಗಡೆ ನೋಡ್ಲಿಕ್ಕೆ ಸಿಗ್ತಾವು. ಇನ್ನು ಮೂರನೇ ವೇರಿಯಂಟ್ ಯಾವ್ದಪ್ಪ ಅಂತ ಹೇಳಿದ್ರೆ ಮೋಟೋ ಜಿ ಪಿ ಎಡಿಷನ್ ಅಂತ ಹೇಳಿ. ಆ ಮೋಟೋ ಜಿ ಪಿ ಎಡಿಷನ್ ಒಳಗಡೆ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇಂಜಿನ್ ಸ್ಪೆಸಿಫಿಕೇಶನ್ಸ್, ಎಕ್ಸ್ಟ್ರಾ ಫೀಚರ್ಸ್ ಏನು ಕೊಟ್ಟಿಲ್ಲ. ಮೋಟೋ ಜಿ ಪಿ ಎಡಿಷನ್ ಅದು ಒಂದ ಒಂದ ಕಲರ್ ಆಪ್ಷನ್ಸ್ ಅದು ಮೋಟೋ ಜಿ ಪಿ ಎಡಿಷನ್ ಒಳಗಡೆ ಬರ್ತೈತಿ. ಆ ಎಡಿಷನ್ ಫುಲ್ ಗ್ರಾಫಿಕ್ಸ್ ಎಲ್ಲ ಚೇಂಜ್ ಮಾಡಿರ್ತಾರೆ. ಅಷ್ಟೇ ಬಿಟ್ಟರೆ ಬೇರೆ ಯಾವುದೇ ಫೀಚರ್ಸ್ ನಿಮಗೆ ನೋಡಿ ಹೆಚ್ಚಿಗೆ ನೋಡ್ಲಿಕ್ಕೆ ಸಿಗಲ್ಲ. ಆ ವೇರಿಯಂಟ್ ನಿಮ್ಗೆ ಆನ್ ರೋಡ್ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ. ಎಮ್ ಟಿ ಒನ್ ಫೈವ್ ನಾಗ ಇನ್ನೊಂದು ಹೊಸ ಕಲರ್ ಆಪ್ಷನ್ಸ್ ಬರೋದೈತಿ. ಇಷ್ಟು ಎಮ್ ಟಿ ಒನ್ ಫೈವ್ ನಾಗ ವೇರಿಯಂಟ್ ಅದಾವು, ಏನು ಕಲರ್ ಆಪ್ಷನ್ಸ್ ಐತೆ ಅನ್ನೋದು ಒಂದು ಡೀಟೇಲ್ ವಿಡಿಯೋ ಆಗಿತ್ತು. ಇದೇ ರೀತಿ ನೆಕ್ಸ್ಟ್ ಯಾವ ಬೈಕಿಂದು ವೇರಿಯಂಟ್ ಇಂದ ಎಕ್ಸ್ಪ್ಲೇನ್ ಮಾಡ್ಬೇಕು ಅನ್ನೋದನ್ನ ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ವಿಡಿಯೋ ಹೆಂಗ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡ್ರಿ.